ಮಾನವ ಚರಿತ್ರೆಯಲ್ಲಿ ಬಹುತೇಕ ಪಾಲು ಜನರು ತಮಗೆ ತಿಳಿದಿರುವ ಲೋಕ ಮಾತ್ರವಲ್ಲ, ಒಂದು ಆತ್ಮಿಕ ಲೋಕವೂ ಕೂಡ ಇದೆಯೆಂದು ಜನರು ನಂಬಿದ್ದರು.
ಸತ್ಯವೇದದ ಲೇಖಕರು ಸಹ ಹಾಗೆಯೇ ನಂಬಿದ್ದರು.
ಅವರ ಪ್ರಕಾರ ಆತ್ಮಿಕ ಲೋಕವೆಂದರೆ ನಮ್ಮ ಲೋಕಕ್ಕಿಂತ ವಿಭಿನ್ನವಾದುದು. ಆ ವ್ಯತ್ಯಾಸವನ್ನು ಎತ್ತಿ ತೋರಿಸಲು ಸತ್ಯವೇದದಲ್ಲಿ ದೇವರ ನಿವಾಸವನ್ನು ಆಕಾಶ ಅಥವಾ ಪರಲೋಕ ಎಂದು ಕರೆದರು.
ಹ್ಮ್ ಏಕೆಂದರೆ ಆಕಾಶವು ಭೂಮಿಗಿಂತ ತುಂಬಾ ವಿಭಿನ್ನವಾಗಿದೆ. ಅದು ನಮಗೆ ಎಟುಕದಷ್ಟು ಎತ್ತರದಲ್ಲಿದೆ. ಅದರಲ್ಲಿ ಚಲಿಸುತ್ತಾ ಮಿರಿಮಿರಿ ಮಿನುಗುವ ಆಕಾಶ ಕಾಯಗಳಿವೆ. ಇದು ಮೇಲಿದೆ ಮತ್ತು ಅದರಾಚೆ ಇದೆ ಮತ್ತು ಸುತ್ತಲೂ ಚಲಿಸುವ ಹೊಳೆಯುವ ದೇಹಗಳಿವೆ. ನನಗಂತೂ ಅವು ಉರಿಯುತ್ತಿರುವ ವಾಯುಗೋಳಗಳೆಂದು ಅನಿಸುತ್ತದೆ. ನಾನು ಅವುಗಳನ್ನು ಅನಿಲ ಚೆಂಡು ಎಂದು ಭಾವಿಸುತ್ತೇನೆ.
ಆದರೆ ಸತ್ಯವೇದದ ಲೇಖಕರು ತಲೆ ಎತ್ತಿ ಮೇಲಕ್ಕೆ ನೋಡಿದಾಗ ಅವರು ಆತ್ಮಿಕ ಜೀವಿಗಳ ಬಗ್ಗೆ ಮಾತನಾಡಲು, ಯೋಚಿಸಲು ನಕ್ಷತ್ರಗಳು ಅವರಿಗೆ ಆಸ್ಪದವನ್ನು ಉಂಟುಮಾಡಿಕೊಟ್ಟವು. ಸತ್ಯವೇದದಲ್ಲಿ ಅವರನ್ನು ದೇವಕುಮಾರರು ಅಥವಾ ಅಧಿಪತಿಗಳು, ಅಧಿಕಾರಿಗಳು ಎಂದು ಕೆಲವೊಮ್ಮೆ ದೈವಿಕ ಮಂಡಳಿ ಎಂದು ಕರೆದರು.
ಇದು ತುಂಬಾ ಮುಖ್ಯವಾದುದು ಅನ್ನಿಸುತ್ತದೆ. ಈ ದೈವಿಕ ಮಂಡಳಿಯ ಕೆಲಸವೇನು?
ಅವರನ್ನು ಆದಿಕಾಂಡ ಒಂದನೇ ಅಧ್ಯಾಯದಲ್ಲಿ ಪರಿಚಯ ಮಾಡಿಕೊಡಲಾಗಿದೆ. ಅವರನ್ನು ಪರಲೋಕ ಸೈನ್ಯ ಎನ್ನುತ್ತಾರೆ, ಅಂದರೆ ಸೂರ್ಯ, ಚಂದ್ರ, ನಕ್ಷತ್ರಗಳು. ಅಲ್ಲಿ ಅವರನ್ನು ಸೂಚನೆಗಳು ಎಂದು ಕರೆದರು, ಅಂದರೆ ಅವರ ಶಕ್ತಿಯು ಸ್ಥಾನಮಾನವು ದೇವರ ಶಕ್ತಿಯನ್ನು ಸ್ಥಾನಮಾನವನ್ನು ಪ್ರತಿನಿಧಿಸುತ್ತವೆ ಎಂದರ್ಥ.
ಹ್ಮ್ ಹೌದು. ಆದಿಕಾಂಡ ಒಂದನೇ ಅಧ್ಯಾಯದಲ್ಲಿ ದೇವರು ಹಗಲನ್ನು ರಾತ್ರಿಯನ್ನು ಆಳುವುದಕ್ಕಾಗಿ ಅವರನ್ನು ನೇಮಿಸಿದನು.
ಹ್ಞೂ ಹೌದು. ಅನಂತರ ಸತ್ಯವೇದದ ಒಂದು ಕಡೆಯಲ್ಲಿ ಅವು ದೇವರ ಶಕ್ತಿಯನ್ನು, ಸೃಜನಾತ್ಮಕತೆಯನ್ನು ಪ್ರಚುರಪಡಿಸುತ್ತವೆ ಎಂದು ನಾವು ಓದುತ್ತೇವೆ.
ಅಂದರೆ ಯಾವುದಾದರೂ ಆಟ ಆಡುವಾಗ ಜಯಕಾರ ಹಾಕುವವರಾಗಿದ್ದಾರೆ ಎಂದಲ್ಲವೇ?
ಹೌದೌದು, ದೇವರು ಕೆಲವೊಂದು ಸಂದರ್ಭಗಳಲ್ಲಿ ನಿರ್ಧಾರ ತೆಗೆದುಕೊಳ್ಳುವಾಗ ತನ್ನ ದೈವಿಕ ಮಂಡಳಿಯನ್ನು ಆಹ್ವಾನಿಸುವುದಾಗಿ ನಾವು ಸತ್ಯವೇದದಲ್ಲಿ ಕಾಣುತ್ತೇವೆ. ಉದಾಹರಣೆಗೆ, ಇಸ್ರಾಯೇಲರ ದುಷ್ಟ ಅರಸನಾದ ಆಹಾಬನನ್ನು ಕೆಳಗಿಳಿಸುವುದರ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳಲು ಅವರು ಸಹಾಯ ಮಾಡಿದಾಗಿ ಕಾಣುತ್ತೇವೆ. ಹಾಗೆಯೇ ಯೋಬನ ಪುಸ್ತಕದಲ್ಲಿ ಒಳ್ಳೆಯದನ್ನು ಮಾಡುವವರಿಗೆ ದೇವರು ಪ್ರತಿಫಲ ಕೊಡುತ್ತಾನೆ ಎಂಬುದರ ಬಗ್ಗೆ ಅವರು ಚರ್ಚಿಸಿದಾಗಿ ಕಾಣುತ್ತೇವೆ.
ಅಂದರೆ ಅವರು ದೇವರ ಸೇವಕವರ್ಗದ ಸದಸ್ಯರು ಎಂದರ್ಥ. ಆದರೆ ದೇವರಿಗೆ ಸೇವಕವರ್ಗವು ಏಕೆ ಬೇಕು? ಆತನು ಇಡೀ ವಿಶ್ವವನ್ನು ಸೃಷ್ಟಿಸುವಷ್ಟು ಶಕ್ತಿಯುಳ್ಳವನಾಗಿದ್ದರೆ ಯಾರ ಸಹಾಯವಿಲ್ಲದೆ ಅದನ್ನು ಪರಿಪಾಲಿಸಲು ಶಕ್ತನಲ್ಲವೇ?
ಹೌದು, ಅದು ನಿಜವೇ. ಆತನಿಗೆ ಅವರ ಅಗತ್ಯವಿಲ್ಲ. ಆದರೆ ಸತ್ಯವೇದದ ದೇವರು ಇತರರೊಂದಿಗೆ ತನ್ನ ಅಧಿಕಾರವನ್ನು ಹಂಚಿಕೊಳ್ಳಲು ಬಯಸುತ್ತಾನೆ.
ಓ, ಅದು ಸರಿ. ದೇವರು ಭೂಮಿಯ ಮೇಲಿನ ಮಾನವ ಪಾಲುಗಾರರೊಂದಿಗೆ ಸೇರಿ ಆಳ್ವಿಕೆ ಮಾಡಬಯಸುತ್ತಾನೆ. ಅದೇ ರೀತಿಯಾಗಿ ದೇವರು ಆತ್ಮಿಕ ಪಾಲುಗಾರರೊಟ್ಟಿಗೆ ತನ್ನ ಅಧಿಕಾರವನ್ನು ಹಂಚಿಕೊಳ್ಳುವವನೆಂಬ ಸಮಾನಾಂತರವಾದ ಕಥೆಯುಂಟು.
ಹೌದೌದು, ಆತನ ವಿರುದ್ಧ ಎರಡು ಸಾರಿ ತಿರುಗಿ ಬೀಳುವವರಿಗೆ ಹಾಗೆ ನಡೆಯುತ್ತಿತ್ತು. ಮನುಷ್ಯರು ತಮ್ಮ ಸ್ವಇಚ್ಛೆಯಿಂದ ಭೂಮಿಯ ಮೇಲೆ ಆಳ್ವಿಕೆ ಮಾಡಬೇಕೆಂದು ಬಯಸಿ ತಮಗೆ ತಾವೇ ಒಳ್ಳೆಯದನ್ನು ಕೆಟ್ಟದನ್ನು ನಿರ್ಣಯಿಸಿಕೊಂಡು ತಮ್ಮ ಸ್ವಂತ ರಾಜ್ಯವನ್ನು ಕಟ್ಟಿಕೊಳ್ಳತೊಡಗಿದರು.
ಹ್ಮ್ ಹೌದು, ಬಾಬೆಲ್ ಗೋಪುರದ ಕುರಿತಾದ ಕತೆ.
ಸರಿ, ಇದನ್ನು ನೋಡು. ಮೋಶೆ, ಯೆಶಾಯರಂತಹ ಸತ್ಯವೇದದ ಲೇಖಕರು ಬಾಬೆಲಿನ ಮೂಲಕವನ್ನು ನೋಡಿದಾಗ ಅದರಲ್ಲಿ ಅವರು ಕೇವಲ ಮನುಷ್ಯರು ತಿರುಗಿ ಬೀಳುವುದನ್ನಲ್ಲ, ಆತ್ಮಿಕ ಜೀವಿಗಳು ತಿರುಗಿ ಬೀಳುವುದನ್ನು ಕೂಡ ಕಂಡರು.
ಆತ್ಮಿಕ ಜೀವಿಗಳು ತಿರುಗಿ ಬೀಳುವುದು ಎಂದರೇನು?
ಅದೇನೆಂದರೆ, ದೈವಿಕ ಮಂಡಳಿಯ ಸದಸ್ಯರಲ್ಲಿ ಕೆಲವರು ಮನುಷ್ಯರು ಮಾಡಿದ ಹಾಗೆಯೇ ದೇವರ ಅಧಿಕಾರಕ್ಕೆ ಪ್ರತಿನಿಧಿಗಳಾಗಿರುವುದನ್ನು ತಿರಸ್ಕರಿಸಿದರು. ಅವರು ದೇವರಾಗಬೇಕೆಂದು ಬಯಸಿ ದೇವರಿಗೆ ವಿರುದ್ಧವಾಗಿ ತಿರುಗಿಬಿದ್ದರು. ಆದ್ದರಿಂದ ದೇವರಿಂದ ಸೃಷ್ಟಿಸಲ್ಪಟ್ಟ ಈ ಜೀವಿಗಳು ತಮ್ಮ ಸೃಷ್ಟಿಕರ್ತನಿಗೆ ಬದಲಾಗಿ ತಮ್ಮನ್ನು ಪೂಜಿಸುವಂತಹ ಆರಾಧಿಸುವಂತೆ ಮನುಷ್ಯರನ್ನು ಮೋಸಗೊಳಿಸಿದರು. ಆದ್ದರಿಂದ ಸತ್ಯವೇದದ ಬಾಬೆಲ್ ಎಂಬುದು ಮನುಷ್ಯರು ಆತ್ಮಿಕ ಜೀವಿಗಳು ಒಂದುಗೂಡಿ ತಿರುಗಿಬಿದ್ದದ್ದಕ್ಕೆ ಸಾದೃಶ್ಯವಾಗಿದೆ.
ಹಾಗಾಗಿ ದೇವರು ಜನರನ್ನು ಬಾಬೆಲಿನಿಂದ ವಿವಿಧ ದೇಶಗಳಿಗೆ ಚದುರು ಹೋಗುವಂತೆ ಮಾಡಿದನು.
ಅದೇ ಸಮಯದಲ್ಲಿ ದೇವರು ತನ್ನ ದೈವಿಕ ಮಂಡಳಿಯಲ್ಲಿ ತಿರುಗಿಬಿದ್ದವರನ್ನು ಸಹ ಅವರೊಟ್ಟಿಗೆ ಚದುರಿಸಿಬಿಟ್ಟನು ಎಂದು ಮೋಶೆ ಧರ್ಮೋಪದೇಶಕಾಂಡ ಪುಸ್ತಕದಲ್ಲಿ ಹೇಳಿದ್ದಾನೆ.
ಹೀಗೆ ದೇಶಗಳು ಆತ್ಮಿಕ ಅಧಿಪತಿಗಳಿಗೆ ಒಪ್ಪಿಸಲ್ಪಟ್ಟವು.
ಹಾ, ಆದ್ದರಿಂದಲೇ ಸತ್ಯವೇದದಲ್ಲಿನ ಪ್ರವಾದಿಗಳು ತಮ್ಮ ಕಾಲದ ಹಿಂಸಾತ್ಮಕವಾದ ಸಾಮ್ರಾಜ್ಯಗಳನ್ನು ನೋಡಿದಾಗ ಅವುಗಳಲ್ಲಿರುವ ಅರಾಜಕತೆಯನ್ನು, ಅನ್ಯಾಯವನ್ನು ಎರಡು ದೃಷ್ಟಿಕೋನಗಳಲ್ಲಿ ಕಂಡರು. ಆತ್ಮಿಕ ದಂಗೆಕೋರರು ಅಂದರೆ ಹಣ, ಲೈಂಗಿಕ ಅನೈತಿಕತೆ, ಸೈನಿಕ ಶಕ್ತಿ ಎಂಬ ದೇವತೆಗಳ ವಿಗ್ರಹವನ್ನು ಪೂಜಿಸುವ ಮೂಲಕ ಅಶುದ್ಧರಾದ ಮಾನವ ದಂಗೆಕೋರರು.
ಹಾ ಹೌದು, ಮನುಷ್ಯರು ಇಂಥ ಶಕ್ತಿಗಳಿಗೆ ತಮ್ಮ ಭಕ್ತಿಯನ್ನು ತೋರಿದಾಗ ಅದು ಇವತ್ತು ನಾವಿರುವ ಲೋಕ ಪರಿಸ್ಥಿತಿಗೆ ಎಡೆಮಾಡಿಕೊಟ್ಟಿತು.
ಇದಕ್ಕೊಂದು ಉತ್ತಮವಾದ ಉದಾಹರಣೆಯನ್ನು ವಿಮೋಚನಕಾಂಡ ಪುಸ್ತಕದಲ್ಲಿ ಕಾಣಬಹುದು. ಫರೋಹನಿಂದಲೂ ಐಗುಪ್ತ ದೇವತೆಗಳಿಂದಲೂ ಪ್ರಚೋದಿತರಾಗಿ ಐಗುಪ್ತರು ಇಸ್ರಾಯೇಲರ ನರಮೇಧ ನಡೆಸಿದರು.
ಅದು ತುಂಬಾ ಕ್ರೂರವಾಗಿತ್ತು.
ಆದರೆ ಕಥೆಯು ಅಲ್ಲಿಗೆ ಮುಗಿಯಲಿಲ್ಲ. ದೇವರು ಇಸ್ರಾಯೇಲರನ್ನು ಐಗುಪ್ತದಿಂದಲೂ ಅದರ ದೇವತೆಗಳಿಂದಲೂ ವಿಮೋಚಿಸಿದ ಮೇಲೆ ಆತನು ಅವರನ್ನು ತನ್ನ ಒಡಂಬಡಿಕೆಯ ಪಾಲುಗಾರರಾಗಲು, ಲೋಕವನ್ನು ಬೇರೊಂದು ರೀತಿಯಲ್ಲಿ ಆಳುವ ಮಾರ್ಗವನ್ನು ಕಲಿತುಕೊಳ್ಳಲು ಆಹ್ವಾನಿಸಿದನು.
ಅವರು ಅದನ್ನು ಒಪ್ಪಿಕೊಂಡರು, ಆದರೆ ಕೊನೆಗೆ ಅವರು ಆ ಪಾಲುದಾರಿಕೆಯನ್ನು ಗೌರವಿಸಲಿಲ್ಲ. ಅವರು ತಮ್ಮ ಭಕ್ತಿಯನ್ನು ಅನ್ಯದೇವರುಗಳಿಗೆ ಸಲ್ಲಿಸಿದರು.
ಅದು ಅವರನ್ನು ಬಾಬಿಲೋನಿನ ಸೆರೆವಾಸಕ್ಕೆ ನಡೆಸಿತು. ಅವರು ಅಲ್ಲಿ ಮತ್ತೊಮ್ಮೆ ಪರದೇಶದವರಿಗೂ ಅವರ ಆತ್ಮಿಕ ಅಧಿಪತಿಗಳಿಗೂ ದಾಸರಾಗಿ ನೂತನ ಸ್ವಾತಂತ್ರ್ಯ ವಿಮೋಚನೆಗಾಗಿ ಎದುರು ನೋಡುವವರನ್ನಾಗಿ ಮಾಡಿತು. ಇಲ್ಲಿಂದ ಯೇಸುವಿನ ಕಥೆಯು ಪ್ರಾರಂಭವಾಗುತ್ತದೆ. ಆಸ್ಪದ ಉಂಟಾಯಿತು. ಲೋಕವನ್ನು ದಂಗೆಕೋರರ ಕೈಯಿಂದ ಬಿಡಿಸಿ ಅದನ್ನು ಮರಳಿ ಪಡೆದುಕೊಳ್ಳಲು ತಾನು ಬಂದಿದ್ದೇನೆಂದು ಆತನು ಹೇಳಿದನು.
ಯಾವ ದಂಗೆಕೋರರು? ಮನುಷ್ಯರ ಅಥವಾ ಆತ್ಮಿಕ ಜೀವಿಗಳ?
ಸರಿಯಾದ ಪ್ರಶ್ನೆ. ಯೇಸುವಿನ ಪ್ರಕಾರ ಅವೆಲ್ಲ ಒಂದಕ್ಕೊಂದು ಸಂಬಂಧವುಳ್ಳಗಳಾಗಿವೆ. ಆತನು ಪಸ್ಕ ಹಬ್ಬಕ್ಕಾಗಿ ಯೆರೂಸಲೇಮ್ ಪಟ್ಟಣವನ್ನು ಪ್ರವೇಶಿಸಿದಾಗ ಆತನು ಅಂತಿಮ ವಿಮೋಚನೆಯನ್ನು ಕುರಿತು ಸಾರಿ ಹೇಳಿದನು. ತಿರುಗಿಬಿದ್ದ ಸಕಲ ಶಕ್ತಿಗಳನ್ನು, ಅಧಿಕಾರಿಗಳನ್ನು ಎದುರಿಸಿ ಜಯಿಸುವುದಕ್ಕಾಗಿ ಆತನು ಅಲ್ಲಿದ್ದನು. ಆತನು ಅದನ್ನು ತನ್ನ ಪ್ರಾಣವನ್ನು ಕೊಡುವುದರ ಮೂಲಕ ಮಾಡಿದನು.
ಯೇಸು ದೊರೆತನಗಳನ್ನು ಅಧಿಕಾರಗಳನ್ನು ನಿರಾಯುಧರನ್ನಾಗಿ ಮಾಡಿ ಶಿಲುಬೆಯ ಮೂಲಕ ಅವುಗಳನ್ನು ಜಯಿಸಿದನು ಎಂದು ಅಪೊಸ್ತಲನಾದ ಪೌಲನು ಹೇಳಿದ ಮಾತಿನ ಅರ್ಥವೂ ಇದುವೇ.
ಹ್ಞೂ, ದಂಗೆಕೋರರು ತಮ್ಮ ಸಂಪೂರ್ಣ ದ್ವೇಷವನ್ನು, ದುಷ್ಟತನವನ್ನು ತನ್ನ ಮೇಲೆ ತೋರಲು ಅವರಿಗೆ ಅವಕಾಶವನ್ನೀಯುವ ಮೂಲಕ ಯೇಸು ನಮ್ಮ ದುಷ್ಟತನವನ್ನು ತೆಗೆದುಹಾಕಿದನು. ಆದರೆ ಆತನು ತನ್ನ ಪ್ರೀತಿಯ ಶಕ್ತಿಯಿಂದಲೂ ಪುನರುತ್ಥಾನದ ಜೀವದಿಂದಲೂ ಅದನ್ನು ಜಯಿಸಿದನು. ಈಗ ಪರಲೋಕದಲ್ಲಿಯೂ ಭೂಲೋಕದಲ್ಲಿಯೂ ಎಲ್ಲ ಅಧಿಕಾರವೂ ನನಗೆ ಕೊಡಲ್ಪಟ್ಟಿದೆ ಎಂದು ಯೇಸು ತನ್ನ ಶಿಷ್ಯರಿಗೆ ಹೇಳಿದನು.
ಹ್ಮ್ ಹೌದು, ಇದುವೇ ಅಂತಿಮವಾದ ಮನುಷ್ಯ ದೈವಿಕ ಪಾಲುದಾರಿಕೆ. ಇದು ನಿಜವಾಗಿಯೂ ಶುಭವಾರ್ತೆ.
ಹೌದು ಹೌದು. ಆದ್ದರಿಂದಲೇ ಅಪೊಸ್ತಲರು ಪುನರುತ್ಥಾನಗೊಂಡ ಯೇಸುವಿಗೆ ತಮ್ಮ ಭಕ್ತಿಯನ್ನು ಸಲ್ಲಿಸಿ ನಿಜವಾದ ಸ್ವಾತಂತ್ರ್ಯವನ್ನು ಮನುಷ್ಯರಾಗಿ ಬದುಕಲು ನೂತನ ಮಾರ್ಗವನ್ನು ಕಂಡುಕೊಳ್ಳಿರಿ ಎಂದು ಪ್ರತಿಯೊಬ್ಬರನ್ನು ಆಹ್ವಾನಿಸತೊಡಗಿದರು.
ಯೇಸು ತಿರುಗಿಬಿದ್ದ ಶಕ್ತಿಗಳ ಮೇಲೆ ಸ್ಪಷ್ಟವಾಗಿ ಪೂರ್ಣ ವಿಜಯವನ್ನು ಸಾಧಿಸಿದಾಗಿಯೂ ಆತನು ಅವುಗಳನ್ನು ನಾಶಮಾಡಲಿಲ್ಲ. ಅವು ಇನ್ನೂ ನಮ್ಮ ಸುತ್ತ ಸಮಸ್ಯೆಗಳನ್ನು ಉಂಟುಮಾಡುತ್ತಾ ತಿರುಗುತ್ತಿವೆ.
ಹೌದು, ಅವುಗಳೇ ನಿಜವಾದ ಸಮಸ್ಯೆ.
ಮನುಷ್ಯನ ನಿಜವಾದ ಶತ್ರು ಬೇರೊಬ್ಬ ಮನುಷ್ಯನಲ್ಲ ಎಂದು ಅಪೊಸ್ತಲರು ಹೇಳಿದರು. ತಮ್ಮಲ್ಲಿ ದ್ವೇಷವನ್ನು, ವಿಭಜನೆಯನ್ನು, ಹಿಂಸಾಚಾರವನ್ನು ಪ್ರಚೋದಿಸುವ ಸಾಂಸ್ಕೃತಿಕವಾದ ವಿಗ್ರಹಗಳಿಗೆ ಜೀವ ತುಂಬುವ ಆತ್ಮಿಕ ಶಕ್ತಿಗಳೇ ಮನುಷ್ಯರ ಶತ್ರುಗಳು.
ಹಾಗಾಗಿ ಇತರರನ್ನು ಹಿಂಸಿಸುವ ಜನರನ್ನು ನಾನು ನೋಡುವಾಗ ಅದರ ಹಿಂದೆ ದೇವರಿಗೆ ವಿರುದ್ಧವಾಗಿ ತಿರುಗಿಬಿದ್ದ ದೈವಿಕ ಮಂಡಳಿಯ ಸದಸ್ಯರ ಕೈವಾಡವಿದೆ ಎಂದು ನಾನು ತಿಳಿದುಕೊಳ್ಳುತ್ತೇನೆ. ಹಾಗಾದರೆ ಇಂಥ ಶತ್ರುವನ್ನು ಎದುರಿಸುವುದಾದರೂ ಹೇಗೆ?
ಯೇಸುವಿನ ಸ್ವಭಾವಗಳನ್ನು ರಕ್ಷಾಕವಚದಂತೆ ಧರಿಸಿಕೊಂಡು ನಾವು ಅವುಗಳನ್ನು ಎದುರಿಸಬಹುದು ಎಂದು ಅಪೊಸ್ತಲನಾದ ಪೌಲನು ಹೇಳಿರುವನು. ಅಂದರೆ ನಂಬಿಕೆ, ನ್ಯಾಯ, ಸಮಾಧಾನ ಎಂಬುವುಗಳು ನಮಗಿರುವ ಏಕೈಕ ಆಯುಧವು ದೇವರ ವಾಕ್ಯ. ಯೇಸು ದೈವಿಕ ಶಕ್ತಿಯಿಂದ ತನ್ನ ಜೀವದಿಂದಲೂ ಪ್ರೀತಿಯಿಂದಲೂ ದಂಗೆಕೋರರನ್ನೆಲ್ಲ ಜಯಿಸಿದ್ದಾನೆ ಎಂಬುದು ಸತ್ಯವೇದದ ಕಥೆಯಲ್ಲಿರುವ ಶುಭವಾರ್ತೆ.